ಇವತ್ತು ಚೆನ್ನಮ್ಮಂದ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಅದ್ಭುತವಾದಂತ ಮೂರ್ತಿ ಉದ್ಘಾಟನೆ ಆಯ್ತು, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಬಾಗಲಕೋಟೆ ಜಿಲ್ಲೆಯಲ್ಲಿ ತಾಲೂಕು ವೈಸು ಚೆನ್ನಮ್ಮನ ವೃತ್ತಗಳಾಗಿದ್ವು. ಚೆನ್ನಮ್ಮನ ಪ್ರತಿಮೆಗಳು ಫೈಬರ್ಲಾಗಿದ್ವು. ಕಂಚಿನ ಮೂರ್ತಿಯನ್ನು ಭಾಳ ಅಂದರೆ ನಮ್ಮ ಹಿರೇಪಡಿಸಲ್ಲಿ ಮಾಡಿದ್ರು ಸುಮಾರು ವರ್ಷಗಳ ಹಿಂದೆ. ಸ್ವಲ್ಪ ಅದು ಚಿಕ್ಕದಿತ್ತು. ಆದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಂಚಿನ ಮೂರ್ತಿಯನ್ನು ಮತ್ತು ಸುಸಜ್ಜಿತವಾಗಿರ್ತಕ್ಕಂಥ ಪೀಠದ ಮೇಲೆ ಚೆನ್ನಮ್ಮನ ಮೂರ್ತಿಯನ್ನು ಸುಮಾರು ಮೂವತ್ತಡಿ ಎತ್ತರದಲ್ಲಿ ಕೂಡಿಸುವಂಥ ಭಾಳ ದೊಡ್ಡ ಐತಿಹಾಸಿಕ ಕಾರ್ಯವನ್ನು ಬಹುತೇಕ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾರೂ ಮಾಡಿದ್ದಿಲ್ಲ. ಆ ಕೆಲಸವನ್ನು ಚಿಕ್ಕ ಗ್ರಾಮ, ಚೊಕ್ಕ ಗ್ರಾಮ, ಅಚ್ಚುಮೆಚ್ಚಿನ ಗ್ರಾಮವಾಗಿರ್ತಕ್ಕಂಥ ನಮ್ಮ ಬನಹಟ್ಟಿ ರಬಕವಿ ತಾಲೂಕಿನ ಮದಬಾವಿಯಲ್ಲಿ ಮಾಡಿದ್ದು ಒಂದು ವಿಶೇಷ ಕಾರಣ. ಚಿಕ್ಕ ಗ್ರಾಮದವರು ಹೆಂಗಪ್ಪ ಮಾಡಬೇಕು ಅನ್ನುವಂಥ ಕನಸು ಕಾಣುವಂಥ ಸಂದರ್ಭದಲ್ಲಿ ಮೂರು ವರ್ಷಗಳ ಕಾಲ ತಪಸ್ಸು ಮಾಡ್ದಂಗೆ ಮಾಡಿ ಈ ಒಂದು ಕಂಚಿನ ಮೂರ್ತಿ ಮಾಡಿ ಈ ನಾಡಿಗೆ ಲೋಕಾರ್ಪಣೆ ಮಾಡಿದ್ದಾರೆ. ಇದರಿಂದ ಏನಾಗತ್ತಪ್ಪ ಅಂದರೆ ಚೆನ್ನಮ್ಮ ಇವತ್ತು ಕೇವಲ ಕಿತ್ತೂರಿಗೆ ಮಾತ್ರ ಸೀಮಿತವಲ್ಲ, ಬೆಳಗಾವಿಯ ಜಿಲ್ಲೆಗೆ ಮಾತ್ರ ಸೀಮಿತವಲ್ಲ, ಚೆನ್ನಮ್ಮನ ದೇಶಭಕ್ತರು ಇಡೀ ಕರ್ನಾಟಕದ ಪ್ರತಿ ಹಳ್ಳಿಯಲ್ಲಿದ್ದಾರೆ. ಪ್ರತಿ ಹಳ್ಳಿಯಲ್ಲಿ ಈ ರೀತಿ ಚೆನ್ನಮ್ಮನ ಪ್ರತಿಮೆಗಳ ಮೂಲಕವಾಗಿ ದೇಶ ಪ್ರೇಮವನ್ನು, ಸ್ವಾಭಿಮಾನವನ್ನು ಮೈಗೂಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಮೂರ್ತಿ ಮಾಡಿದ್ದಾರೆ. ಹಾಗಾಗಿ ಮೂರ್ತಿಯನ್ನು ಮಾಡಿದ ತಕ್ಷಣವೇ ಚೆನ್ನಮ್ಮ ನಮಗೆ ಆಶೀರ್ವಾದ ಮಾಡ್ತಾರೆ ಅನ್ನುವಂಥದ್ದು ಅಷ್ಟಕ್ಕೆ ನಾವು ಸೀಮಿತ ಆಗೋದು ಬೇಡ. ಆ ತಾಯಿ ಹೆಸರಲ್ಲಿ ಶಾಲೆಗಳನ್ನು ಮಾಡೋಣ, ಆ ತಾಯಿ ಹೆಸರಲ್ಲಿ ಲೈಬ್ರರಿ ಮಾಡೋಣ, ಆ ತಾಯಿ ಹೆಸರಲ್ಲಿ ಸಮುದಾಯ ಭವನ ಮಾಡೋಣ, ಸಾಧ್ಯವರ ತಾಯಿ ಹೆಸರಲ್ಲಿ ನಾವು ವಿದ್ಯಾರ್ಥಿ ನಿಲಯಗಳನ್ನು ಮಾಡೋಣ, ಆಸ್ಪತ್ರೆ ಮಾಡೋಣ. ಈ ಮೂಲಕವೇ ಚೆನ್ನಮ್ಮನ ಇತಿಹಾಸವನ್ನು ಇನ್ನಷ್ಟು ಪ್ರಜ್ವಲಗೊಳಿಸುವ ಪ್ರಯತ್ನವನ್ನು ಸಮಾಜ ಬಾಂಧವರು ಉಳಿದ ಸಮುದಾಯದವರ ನೆರವಿನೊಂದಿಗೆ ಮಾಡುವ ಕೆಲಸ ಮಾಡೋಣ.
ಗುರುಗಳೇ, ಈಗ ಒಂದ್ ಸಾವಿರ ಜನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಮಾಡಬೇಕು ಅಂತೇಳಿ ಪ್ರಸ್ತಾಪ ಆಯ್ತು. ಅದು ಯಾವಾಗ ಉದ್ಘಾಟನೆ ಮಾಡ್ತೀರಿ ಮತ್ತೆ ಅದು ಯಾವಾಗ ಪ್ರಾರಂಭ ಆಗ್ಬೋದು?
ಅಂದರೆ ಈಗ ತಾನೇ ಅದು ವಿಚಾರ ಪ್ರಸ್ತಾಪವನ್ನು ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರು ವಿಜಯಪುರದ ಶಾಸಕರಾದ ಬಸವನ ಪಾಟೀಲ್ ಅವರು ಹೇಳಿದ್ದಾರೆ. ಸಿದ್ಧಗಂಗಾ ಮತ್ತು ಕೊಪ್ಪಳದ ಗವಿಮಠದ ಮಾದರಿಯಲ್ಲಿ ನಮ್ಮ ಸಮುದಾಯದ ಮಕ್ಕಳಿಗೆ ಒಂದು ಸಾವಿರ ಮಕ್ಕಳಿಗೆ, ನಮ್ಮ ಸಮುದಾಯದ ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟು, ಉಳಿದ ಸಮುದಾಯದ ಬಡ ಮಕ್ಕಳಿಗೆ ಫಿಫ್ಟಿ ಪರ್ಸೆಂಟ್ ಈ ರೀತಿಯಾಗಿ ಒಂದು ವಸತಿ ನಿಲಯವನ್ನು, ಪ್ರಸಾದ ಮತ್ತು ವಸತಿ ನಿಲಯವನ್ನು ಮಾಡಬೇಕು, ವಿದ್ಯಾರ್ಥಿಗಳ ಪ್ರಸಾದ ನಿಲಯ, ವಿದ್ಯಾರ್ಥಿ ನಿಲಯವನ್ನು ಮಾಡಬೇಕು ಅಂತೇಳಿ ಅವರ ಭಾಳ ದೊಡ್ಡ ದೂರದೃಷ್ಟಿ ಇದೆ. ಹಾಗಾಗಲೇ ಈಗಾಗಲೇ ನಾಲ್ಕು ಎಕರೆ ಭೂಮಿಯನ್ನು ಧಾರವಾಡ ಮತ್ತು ಬೆಳಗಾವಿ ನಡುವಿರ್ತಕ್ಕಂಥ ಚೆನ್ನಮ್ಮನ ಕಿತ್ತೂರಲ್ಲಿ ಈಗಾಗಲೇ ಅದು ನೋಡಿದ್ದೀವಿ. ಶೇಕಡ ನೂರಷ್ಟು ಅದನ್ನೆಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಇನ್ನೂ ಭೂಮಿಗಳನ್ನು ನೋಡೋ ಪ್ರಯತ್ನ ಮಾಡ್ತಿದ್ದಾರೆ. ನೋಡ್ಕೊಂಡು ಅತಿ ಶೀಘ್ರದಲ್ಲಿ ಅದಕ್ಕೊಂದು ನೀಲನಕ್ಷೆ ತಯಾರು ಮಾಡಿ ಒಂದು ಯೋಜನೆ ಮಾಡಿಕೊಂಡು ಎಲ್ಲರ ಸಹಕಾರ ಪಡ್ಕೊಂಡು ಅದನ್ನು ಅನುಷ್ಠಾನಗೊಳಿಸುವಂಥ ಕೂಡಲ ಸಂಗಮದ ಪಂಚಮಸಾಲಿ ಪೀಠ, ಮೂಲ ಪೀಠ ಕೂಡಲ ಸಂಗಮದಲ್ಲಿ ಇದ್ದುಕೊಂಡೇ ಶಾಖಾ ಮಠವನ್ನು ಚೆನ್ನಮ್ಮನ ಕಿತ್ತೂರಲ್ಲಿ ಮಾಡಬೇಕು ಅನ್ನುವಂಥ ಆಲೋಚನೆ.
ಗುರುಗಳೇ, ಇವತ್ತು ಹಾಸ್ಟೆಲ್ ವಿಷಯ ಬಂದಾಗ ಸಾಕಷ್ಟು ಜನ ಅಲ್ಲಿ ನಾನ್ ಇಷ್ಟು ಕೊಡ್ತೀನಿ, ಸೌದಿ ಸಾಹೇಬ್ರು ಒಂದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು, ಸಿದ್ದು ಕೊನ್ನೂರ್ ಅವರು ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು. ಇದು ಇಷ್ಟು ಇದನ್ನೆಲ್ಲ ನೋಡಿದ ಕೂಡಲೇ ಎಷ್ಟು ದಿನದೊಳಗೆ ಸ್ಟಾರ್ಟ್ ಆಗ್ಬೋದು ಅಂತ ಅನ್ಸುತ್ತೆ ನಿಮ್ಗೆ? ಉತ್ಸಾಹ ಜನರಲ್ಲಿ ಸಾಕಷ್ಟು.
ಅಲ್ಲ, ಕೊಡುವಂತ ಕೈಗಳು ಸಾವಿರ ಇದಾರೆ. ಇದುವರೆಗೆ ನಾನು ಯಾರಿಗೆ ಜೋಳಿಗೆ ಹಾಕಿಲ್ಲ, ಕೇಳಿಲ್ಲ. ಇನ್ಮೇಲೆ ಸಮಾಜದ ಮಕ್ಕಳಿಗೋಸ್ಕರವಾಗಿ ಪಾದಯಾತ್ರೆ ಮಾಡಿ ಹೋರಾಟ ಮಾಡಿದ್ದೆ. ಇನ್ಮೇಲೆ ಸಮಾಜದ ಮಕ್ಕಳಿಗೆ, ಹಸಿದಂಥ ಮಕ್ಕಳಿಗೆ ಅನ್ನ ಕೊಡಲಿಕ್ಕೆ, ಹಸಿದಂಥ ಜ್ಞಾನದ ಹಸಿವು ಇರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ ಕೊಡಲಿಕ್ಕೆ ಜೋಳಿಗೆ ಹಾಕ್ತೀನಿ. ಎಲ್ಲರೂ ಕೊಟ್ಟೆ ಕೊಡ್ತಾರೆ. ಎಲ್ಲರೂ ಯಾರು ಸಹ ಇಲ್ಲ ಅಂತ ಒಳ್ಳೆ ಕಾರ್ಯಕ್ಕೆ ಎಲ್ಲರ ಸಹಕಾರ ಪಡ್ಕೊಂಡು, ಬಡವರಿಂದ ಹಿಡ್ಕೊಂಡು ಉಳ್ಳವನವ್ರಿಗೆ ಇರ್ತಕ್ಕಂಥ ಎಲ್ಲರ ಸಹಕಾರ ಪಡ್ಕೊಂಡು ಆ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸೋ ಪ್ರಯತ್ನವನ್ನು ಮಾಡ್ತೀನಿ.
Thank you.
ಒಳ್ಳೆದಾಗಲಿ.
ಭೋಲೋ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ ಕಿ, ಭೋಲೋ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ ಕಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಭಗೀರಥ ಮಹರ್ಷಿಗಳವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮದಬಾವಿ ಗ್ರಾಮದ ಪಂಚಮಸಾಲಿ ಸಮಾಜಕ್ಕೆ ಜೈ ಪಂಚಮಸಾಲಿ. ರಬಕವಿ ಬನಹಟ್ಟಿ ತಾಲೂಕು ಪಂಚಮಸಾಲಿ ಸಮಾಜಕ್ಕೆ ಜೈ ಪಂಚಮಸಾಲಿ. ಶಿವ ಶಂಭೋ ಹರ ಹರ, ಶಿವ ಶಂಭೋ ಹರ ಹರ. ಮೊದಲನೇದಾಗಿ ನಮಗೆಲ್ಲರಿಗೂ ಕಾಯಕದ ಮಂತ್ರವನ್ನು ಕೊಟ್ಟ ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವ ತಂದೆಗೆ ಶರಣುಗಳನ್ನು ಸಲ್ಲಿಸ್ತಾ, ಜಗನ್ಮಾತೆ ಅಕ್ಕ ಮಹಾದೇವಿಗೆ, ಬೆಳವಡಿ ಮಲ್ಲಮ್ಮನವರನ್ನ, ಕೆಳದಿ ಚೆನ್ನಮ್ಮನವರನ್ನ, ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮನವರನ್ನ, ಅನ್ನ ಕೊಡುವಂಥ ಭೂಮಿ ತಾಯಿಯನ್ನ ಸ್ಮರಣೆ ಮಾಡಿಕೊಂಡು, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ಅತಿ ಎತ್ತರದ ಕಂಚಿನ ಮೂರ್ತಿಯನ್ನು ಮಾಡಿ ಒಂದು ಚಿಕ್ಕ ಗ್ರಾಮ ಇವತ್ತು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥ ಇತಿಹಾಸ ನಿರ್ಮಾಣ ಮಾಡಿದೆ ಅಂದರೆ ಆ ಗ್ರಾಮ ಯಾವುದಪ್ಪ ಅಂದರೆ ನಾವು ನೀವು ಕುಳಿತಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಮದಬಾವಿ ಗ್ರಾಮ ಎನ್ನುವಂಥ ಮಾತು ಹೇಳಿಕ್ಕೆ ಇಚ್ಛೆಪಡ್ತಾ, ಅಂತಹ ಮದಬಾವಿ ಗ್ರಾಮದಲ್ಲಿ ಏರ್ಪಟ್ಟಂತಹ ರಾಣಿ ಚೆನ್ನಮ್ಮನ ಕಂಚಿನ ಪ್ರತಿಮೆ ಲೋಕಾರ್ಪಣೆ, ಚೆನ್ನಮ್ಮಾಜಿಯ ಎರಡುನೂರ ಒಂದನೇ ಜಯಂತ್ಯೋತ್ಸವ, ಎರಡು ನಲವತ್ತನೇ ವಿಜಯೋತ್ಸವ ಹಾಗೂ ರಬಕವಿ ಬನಹಟ್ಟಿ ತಾಲೂಕಿನ ಟು ಎ ಮೀಸಲಾತಿಗಾಗಿ ಪಂಚಮಸಾಲಿ ಸಮಾವೇಶ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸನ್ನಿಧಾನವನ್ನು ವಹಿಸಲು ಈ ಭಾಗದ ಭಕ್ತಾದಿಗಳೆಲ್ಲ ಹೋಗಿ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದ ಮಧುರೈ ನಮ್ಮ ಭಗೀರಥ ಗುರುಪೀಠದ ಚಿನ್ಮೂಲಾದ್ರಿ ಸಂಸ್ಥಾನ ಮಠದ ಜಗದ್ಗುರು ಪುರುಷೋತ್ತಮನ ಪುರಿ ಮಹಾಸ್ವಾಮೀಜಿಯವರನ್ನ ಭಕ್ತಿಯಿಂದ ವಿನಂತಿಕೊಂಡಾಗ ಅವರು ಅಲ್ಲಿಂದ ಇಲ್ಲಿವರೆಗೆ ನಿನ್ನೆ ರಾತ್ರಿ ಎಲ್ಲ ಪ್ರವಾಸ ಮಾಡಿ ಗೋಕಾಕಿಗೆ ಬಂದು ಅಲ್ಲಿಂದ ಇಲ್ಲಿಗೆ ಬಂದು ಇಡೀ ಸಮಾರಂಭಕ್ಕೆ ಶೋಭೆಯನ್ನು ತಂದುಕೊಟ್ಟು ನಿಮ್ಮೆಲ್ಲರಿಗೂ ತಮ್ಮ ದರ್ಶನ ಮತ್ತು ಆಶೀರ್ವಾದವನ್ನ ಮಾಡ್ಲಿಕ್ಕೋಸ್ಕರ ಆಗಮಿಸಿರ್ತಕ್ಕಂಥ ಆತ್ಮೀಯ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಭಗೀರಥ ಗುರುಪೀಠದ ಡಾಕ್ಟರ್ ಪುರುಷೋತ್ತಮನಂದಪುರಿ ಮಹಾಸ್ವಾಮೀಜಿಯವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಶರಣ ಶರಣಾರ್ಥಿಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸುತ್ತಾ, ಚೆನ್ನಮ್ಮನಿಗೆ ರಾಯಣ್ಣ ಅಂತಂದ್ರೆ ಬಹಳ ಪ್ರೀತಿ. ಆ ಪರಂಪರೆಯಲ್ಲಿ ಬಂದಿರತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ತಮ್ಮ ಮಾತಿನ ಮೂಲಕವಾಗಿ, ಪ್ರವಚನ ಮೂಲಕವಾಗಿ ಕಿತ್ತೂರು ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಮಾತಾಡಿರ್ತಕ್ಕಂಥ ನಮ್ಮ ಕೌಲ್ಗುಡ್ಡ ಸಂಸ್ಥಾನದ ಪರಮ ಪೂಜ್ಯರಾಗಿರ್ತಕ್ಕಂಥ ಸದ್ಗುರು ಅಮರೇಶ್ವರ ಮಹಾಸ್ವಾಮೀಜಿಯವರು ಸಹ ಈ ಸಮಾರಂಭಕ್ಕೆ ಬಂದರೆ ಅವರಿಗೂ ನಿಮ್ಮೆಲ್ಲರ ಪರವಾಗಿ ಶ್ರೀಪಾದಕ್ಕೆ ಶರಣನ್ನು ಸಲ್ಲಿಸ್ತಾ, ನಿಮ್ಮೂರಿನ ಭಾಗದ ಬಹಳ ದೊಡ್ಡ ಆದಿದೈವ ಮರುದಾಶಿ ಮುತ್ತಿಯವರು, ಆ ಪರಂಪರೆಯಲ್ಲಿ ಬಂದಿರತಕ್ಕಂಥ ನಮ್ಮ ನಾಗಯ್ಯ ಮಠಪತಿಯವರು ಅವರು ಸಹ ಬಂದು ಭಾಗವಹಿಸಿದ್ದಾರೆ. ಆ ಪೂಜ್ಯರಿಗೆ ಶರಣನ್ನು ಸಲ್ಲಿಸಿ ಈ ಸಮಾರಂಭದ ಘನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವ್ರು ಮಾತು ಕಡಿಮೆ, ತನ್ನ ಕ್ರಿಯಾಶೀಲದ ಮೂಲಕವಾಗಿ ರಬಕವಿ ಬನಹಟ್ಟಿ ತಾಲೂಕಿನ ಸಮಾಜಕ್ಕೆ ಬಹಳ ದೊಡ್ಡ ಶಕ್ತಿ ನಿಂತಿರ್ತಕ್ಕಂಥವ್ರು ನಮ್ಮ ಶ್ರೀಶೈಲ ದಲ್ಲಾಳ್ ಅವರು, ನಮ್ಮ ಸಮಾಜದ ತಾಲೂಕು ಅಧ್ಯಕ್ಷರು. ಅವರನ್ನು ಸಹ ಈ ಸಂದರ್ಭದಲ್ಲಿ ಶರಣಗಳನ್ನು ಸಲ್ಲಿಸ್ತಾ, ಈ ಒಂದು ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಈ ಭಾಗದ ಜನಪರ ಮತ್ತು ಜನಪ್ರಿಯ ಶಾಸಕರು, ಆತ್ಮೀಯರು, ನಮ್ಮ ಹೋರಾಟಕ್ಕೆ ಬಹಳ ದೊಡ್ಡ ಶಕ್ತಿ ನಿಂತಿರ್ತಕ್ಕಂಥ ಬೆರಳೆಣಿಕೆ ಜನಪ್ರತಿನಿಧಿಗಳಲ್ಲಿ ಅಗ್ರಗಣ್ಯರಾಗಿರ್ತಕ್ಕಂಥ ಈ ಚೆನ್ನಮ್ಮನ ಮೂರ್ತಿಗೆ ಹಿಂದಿನ ಶಕ್ತಿಯಾಗಿ ಗಟ್ಟಿಯಾಗಿರ್ತಕ್ಕಂಥ ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಿದ್ದುವಣ್ಣ ಸವದಿ ಅವರೇ, ಮತ್ತೋರ್ವ ಈ ಸಮಾರಂಭಕ್ಕೆ ಅತಿಥಿಗಳು ಆಗಮಿಸಿ ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡಿ ಈ ಭಾಗದ ಯಾವುದೇ ಸಮಾಜದ ಕೆಲಸಗಳಿಗೆ ತಮ್ಮ ಮನೆತನದ ಮೂಲಕವಾಗಿ ಸಹಾಯ ಸಹಕಾರ ಕೊಡ್ತಾ ಬಂದಿರತಕ್ಕಂಥ ನಮ್ಮ ವಿಧಾನ ಪರಿಷತ್ ಸದಸ್ಯರು, ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಹನುಮಂತ್ ನಿರಾಣಿ ಅವರೇ, ಈ ಒಂದು ಸಮಾರಂಭಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಕರೆಗೆ ರಮೇಶ್ ಕತ್ತಿಯವರು ಬರಬೇಕಾಗಿತ್ತು. ನೀನೇ ನಾನು ಫೋನ್ ಮಾಡಿದ್ದೆ, ನಿಮ್ಮ ಮೇಲೆ ಭಾಳ ಪ್ರೀತಿ ಇಟ್ಕೊಂಡರೆ ತಾವು ಬರಲೇಬೇಕು ಬೀಗರು ಅಂತ ಪ್ರೀತಿಯಿಂದ ಕರೆದಿದ್ದೆ. ಅದಕ್ಕೆ ಇಲ್ಲ, ನಮ್ಮ ಪರವಾಗಿ ಪವನ್ ಕಟ್ಕೊಳಿಸ್ತೀನಿ ಅಂತ ಹೇಳಿದರು. ಆ ಪ್ರಕಾರವಾಗಿ ಅವರ ಪರವಾಗಿ ಬಂದಿರತಕ್ಕಂಥ ಕತ್ತಿ ಕುಟುಂಬದ ಬೆಳೆಯುವಂಥ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ಪವನ್ ಕತ್ತಿಯವರು ಬಂದರೆ. ಜೊತೆಯಲ್ಲಿ ವಿಶೇಷವಾಗಿ ಈ ಒಂದು ಸಮಾರಂಭಕ್ಕೆ ಯಾವಾಗಲೂ ಸಹ ಇನ್ನೂ ಬೆಳೆಯುವಂಥ ಯುವ ನಾಯಕರಾಗಿ ಈ ಭಾಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಸಿದ್ದಪ್ಪಣ್ಣ ಕೊಣ್ಣೂರವರು, ಅವರು ಸಹ ನೀವು ಯಾವುದೇ ಕಾರ್ಯಕ್ರಮಕ್ಕೆ ಕರೆದ್ರು, ಯಾವುದೇ ಕಾರ್ಯಕ್ರಮ ಕೇಳಿದ್ರು ಕೈಲಾದಷ್ಟು ಸಹಕಾರ ಕೊಡೋದ್ರ ಮೂಲಕವಾಗಿ ನಮ್ಮ ಸಮಾಜದ ಸಂಘಟನೆಗೆ ಯಾವತ್ತೂ ಸಹಕಾರ ಕೊಡ್ತಾ ಬಂದಿರತಕ್ಕಂಥ ನಮ್ಮ ಸಿದ್ದಣ್ಣ ಕೊನ್ನೂರವರೇ, ನಮ್ಮ ಜಿಲ್ಲೆಯ ಜನಪರ ಅಧ್ಯಕ್ಷರು, ನಿಷ್ಠುರವಾಗಿ ಕಷ್ಟದ ದಿನಗಳಲ್ಲಿ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ಅಪರೂಪದ ಜಿಲ್ಲಾಧ್ಯಕ್ಷ ಅಂದರೆ ನಮ್ಮ ದರ್ಯಪ್ಪಣ್ಣ ಸಾಂಗ್ಲಿಕರ್ ಅವರು. ಅಂತಹ ಜಿಲ್ಲಾಧ್ಯಕ್ಷರು ಈ ಒಂದು ಕಾರ್ಯಕ್ರಮಕ್ಕೆ ಗಟ್ಟಿಯಾಗಿ ನಿಂತು ನಿಮಗೆಲ್ಲರೂ ಮಾರ್ಗದರ್ಶನ ಮಾಡಿದ್ದಾರೆ ಅಂತ ನಮ್ಮ ದರ್ಯಪ್ಪಣ್ಣ ಸಾಂಗ್ಲಿಕರ್ ಅವರೇ. ನೂತನವಾಗಿ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿ ಈ ಭಾಗದಲ್ಲಿ ಸಮಾಜ ಕೆಲಸ ಸಂಘಟನೆಗೆ ಹೆಚ್ಚಿನ ಒತ್ತು ಕೊಡ್ತಾ ರಬಕವಿ ಬನಹಟ್ಟಿ ತಾಲೂಕಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ಅಂತೇಳಿ ನಮ್ಮ ಸಂಗಮೇಶ್ ಪಾಟೀಲ್ರು, ನಮ್ಮ ಶ್ರೀಶ ದಲಾಳ್ ಅವರು ಎಲ್ಲರೂ ಕೂಡಿ ಆ ಸಮುದಾಯ ಭವನ ಮಾಡಲಿಕ್ಕೆ ಸಂಕಲ್ಪ ತೊಟ್ಟಿರ್ತಕ್ಕಂಥ ರಾಜ್ಯ ಯುವ ಘಟಕದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಲಕ್ಕಪ್ಪಗೌಡ ಪಾಟೀಲ್ರವರೇ, ಇಂಥ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಈ ಭಾಗದ ಮತ್ತೋರ್ವ ಯುವ ನಾಯಕರು, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಕಾರ್ಯಕ್ರಮಕ್ಕೆ ಯಾವತ್ತೂ ಸಹಕಾರ ಕೊಟ್ಟಿರ್ತಕ್ಕಂಥ ಮಹಾಂತೇಶ್ ಇಟ್ಟಿನಮಠ ಅವರೇ, ಇನ್ನು ವೇದಿಕೆ ಮೇಲೆ ಆಸೀನರಿರ್ತಕ್ಕ ಅನೇಕರು ಆ ಭಾಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಬಹಳ ಗಟ್ಟಿ ಧ್ವನಿ ಅಂದ್ರೆ ನಮ್ಮ ನಿಂಗಪ್ಪಣ್ಣ ಫಿರೋಜ್ ಅವರು, ನಮ್ಮ ಜಿಲ್ಲಾಧ್ಯಕ್ಷರು. ಅವರು ಎರಡು ಮೂರು ದಿನಗಳಿಂದ ನಿಮ್ಮ ಕಾರ್ಯಕ್ರಮ ಬರ್ತಾ, ನಿಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಾ, ಮಾರ್ಗದರ್ಶನ ಮಾಡ್ತಾ ಬಂದಾರೆ. ನಮ್ಮ ಸಿದ್ದು ಪಾಟೀಲ್ ಮೊದಲು ಮಾಡಿಕೊಂಡು, ನಮ್ಮ ಕೆ ಎಂ ಎಫ್ನ ನಿರ್ದೇಶ ಮಾಜಿ ನಿರ್ದೇಶಕರಿರ್ತಕ್ಕಂಥ ಮಾರಾಪುರದ ಮಹಾದೇವಪ್ಪನವರಾಗಿರ್ಬೋದು, ಎಲ್ಲರೂ ಸಹ ಅವರು ಅನ್ನೋದೇ ಅನೇಕರು ಈ ಒಂದು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರೆಲ್ಲ ನಮ್ಮ ಅತಿಥಿಗಳಿಗೂ, ನಮ್ಮ ಹಾಲು ಮತ್ತು ಸಮಾಜದ ಉಪ್ಪಾರ ಸಮಾಜದ ಅನೇಕ ಗಣ್ಯರು ಈ ಸಮಾರಂಭಕ್ಕೆ ಗಟ್ಟಿಯಾಗಿ ನಿಂತಿದ್ದಾರೆ. ಮಾಳಿ ಸಮಾಜ ಆಗಿರ್ಬೋದು, ಎಲ್ಲ ಸಮುದಾಯದವರು, ಆ ಎಲ್ಲ ನಾಯಕರುಗಳು ಇಂಥ ಒಂದು ಸಮಾವ ಸಂಘಟನೆ ಮಾಡಲಿಕ್ಕೆ ಅನೇಕರು ಕಾರಣಕರ್ತಾಗಿರ್ಬೋದು, ಅನೇಕರು ಧನ ಸಹಾಯ ಮಾಡಿರ್ಬೋದು. ಆದ್ರೆ ಇದಕ್ಕೊಂದು ಮೇಟಿಯಾಗಿ ನಿಂತಿರ್ತಕ್ಕಂಥ ಒಬ್ಬ ದೊಡ್ಡ ವ್ಯಕ್ತಿ ಯಾರಪ್ಪ ಅಂತಂದ್ರೆ, ಶ್ರೀಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಚೆನ್ನಮ್ಮನ ಮೂರ್ತಿನ ಮಾಡಲೇಬೇಕು ಅಂತೇಳಿ ತಪಸ್ಸಿನಂತೆ ಈ ಮೂರ್ತಿ ಮಾಡ್ಲಿಕ್ಕೆ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ನಿಮ್ಮ ತಾಲೂಕು, ನಿಮ್ಮ ಗ್ರಾಮದ ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಸದಾಶಿವ ಪಟ್ನಿ ಶೆಟ್ಟಿ ಅವರು. ಹಾಗಾಗಿ ನೀವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಆ ವ್ಯಕ್ತಿ ಜೊತೆಯಲ್ಲಿ ಇಂಥ ನೂರಾರು ಕೈಗಳದಾರೆ. ನಮ್ಮ ಶ್ರೀಶೈಲ್ ಒಂಟಿಯವರು ಮೊದಲು ಮಾಡಿಕೊಂಡು ಎಲ್ಲರೂ ಸಹ ಅವ್ರ ಇವ್ರ ಹೆಸರು ಹೇಳಕ್ ಹೋಗಲ್ಲ, ಸಮಯ ಬಹಳ ಆಗಿರೋದ್ರಿಂದ. ಶಿವಪ್ಪ ಉರ್ಬಿಣ್ಣವರು, ಶ್ರೀಶೈಲ್ ಒಂಟಿಯವರು, ನಮ್ಮ ವಿನೋದ್ ಉಳ್ಳಗಡ್ಡಿಯವರು, ಅಜಿತ್ ಆದಿಮನಿ, ಮಲ್ಲಪ್ಪ ಉರ್ಬಿಣ್ಣವರು, ರವಿ ಅಲ್ಗಿಗೌಡರು, ಪರಪ್ಪ ಉರ್ಬಿಣ್ಣವರು, ಶ್ರೀನಾಥ್ ಅಲ್ಗಿಗೌಡರು, ಪರಪ್ಪ ಅಲ್ಗಿಗೌಡರು, ನಮ್ಮ ರವಿ ಪಟ್ನಶೆಟ್ಟರು, ಬಸವರಾಜ್ ಆದಿಮನಿಯವರು, ಈಶ್ವರ್ ತಿರ್ಕಣ್ಣವರು, ಆನಂದ್ ಚೌಗ್ಲ, ಈರಪ್ಪ ಅರಬಾವಿ, ಮಲ್ಲಪ್ಪ ಅರಬಾವಿ, ಮಾಲಿಂಗ ಅರಬಾವಿ, ಸದಾಶಿವ ಪಟ್ನಶೆಟ್ಟಿ, ಬಸವ ತಿರ್ಕಣ್ಣವರು, ಅವರು ಎನ್ನದೆ ಎಲ್ಲರೂ ಸಹ ಈ ಒಂದು ಸಮಾರಂಭಕ್ಕೆ ಗಟ್ಟಿಯಾಗಿ ಸಹಕಾರ ಕೊಟ್ಟರೆ. ಅವರೆಲ್ಲ ಪದಾಧಿಕಾರಿಗಳು ಶರಣನ್ನು ಸಲ್ಲಿಸ್ತಾ, ಮತ್ತು ಬೆಳಗ್ಗೆಯಿಂದ ಏಳು ಗಂಟೆಗೆ ಕೈಯಲ್ಲಿ ಕಳಸ ಹಿಡ್ಕೊಂಡು, ತಲೆ ಮೇಲೆ ಕುಂಭ ಹೊತ್ಕೊಂಡು, ಕುಂಭ ಕಳಸ ಜೊತೆಯಲ್ಲಿ ತಲೆ ಮೇಲೆ ರೊಟ್ಟಿ ಹೊತ್ಕೊಂಡು ಬಂದಿರತಕ್ಕಂಥ ಎಲ್ಲ ನಮ್ಮ ಚೆನ್ನಮ್ಮನ ಬಳಗದ ಎಲ್ಲ ನಮ್ಮ ತಾಯಂದ್ರಿಗೂ ಮತ್ತು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಸುತ್ತಮುತ್ತ ತಾಲೂಕು, ನಮ್ಮ ರಾಯಬಾಗ್ ತಾಲೂಕಿಂದ ಶಿವಬಸ ಕಾಪ್ಸಿ, ಮಲ್ಲಿಕಾರ್ಜುನಗೌಡ ಕಾನಗೌಡರು, ಸುರೇಶ್ ಹೊಸಪೇಟೆ ಬಂದರೆ, ರಾಮದುರ್ಗ ತಾಲೂಕಿಂದ ಹಿರಿಯರಾಗಿರ್ತಕ್ಕಂಥ ನಮ್ಮ ಧನಸ್ ಶುಗರ್ ಫ್ಯಾಕ್ಟರಿ ನಿರ್ದೇಶಕರಾಗಿರ್ತಕ್ಕಂಥ ಪಿ ಎಫ್ ಪಾಟೀಲ್ರು, ಭೀಮ್ಸಿ ಬಿಸಿಡೋಣಿ ಅವರು, ಪಕ್ಕದ ಮುಧೋಳ ತಾಲೂಕಿನ ಅಧ್ಯಕ್ಷರು ಅವರೆಲ್ಲರೂ ಪರವಾಗಿ ಕುಂತಿರ್ತಕ್ಕಂಥ ನಮ್ಮ ಎಸ್ ಪಿ ದಾನಪ್ಪಗೌಡರು, ನಮ್ಮ ಜಮಖಂಡಿ ತಾಲೂಕಿನ ಅಧ್ಯಕ್ಷ ಆಗಿರ್ತಕ್ಕಂಥ ಮಾದೇವಪ್ಪ ಇಟ್ಟಿಯವರು, ಅವರೆಲ್ಲರೂ ಸಹ ವೇದಿಕೆ ಮಾಸರಾಗಿದ್ದಾರೆ. ಪಕ್ಕದ ಅಥಣಿ ತಾಲೂಕಿಂದ ಸಮಾಜ ಬಂಧುಗಳು ಬಂದರೆ, ಈ ಕಡೆ ಗೋಕಾಕ್ ತಾಲೂಕಿಂದ ಸಮಾಜ ಬಂಧುಗಳು ಬಂದರೆ, ಎಲ್ಲರೂ ಬಂದರೆ. ಅವರೆಲ್ಲರಿಗೂ ಇಂಥ ಒಂದು ಸಮಾವೇಶವನ್ನು ಸಂಘಟನೆ ಮಾಡತಕ್ಕಂಥ ಮದ್ವಾಯಿ ಗ್ರಾಮದ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೂ, ಉಳಿದ ಎಲ್ಲ ನಮ್ಮ ಸಹೋದರ ಸಮಾಜ ಬಂಧುಗಳಿಗೂ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಬಂಧುಗಳೇ, ಇವತ್ತು ಪಂಚಮಸಾಲಿ ಸಮಾಜದ ಇದುವರೆಗೂ ಕಾರ್ಯಕ್ರಮಗಳು ಮಾಡ್ತಾರೆ, ಸಮಾವೇಶ ಮಾಡ್ತಾರೆ, ಸಮಾರಂಭಗಳು ಮಾಡ್ತಾರೆ ಅಂತೇಳಿ ಅಷ್ಟಕ್ಕೆ ಮಾತ್ರ ನಮ್ಮನ್ನು ಗುರುತಿಸ್ತಾ ಇದ್ರು. ಆದರೆ ನಾವು ಮನಸ್ಸು ಮಾಡಿದ್ರೆ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿ ಒಂದು ಇತಿಹಾಸವನ್ನು ಮಾಡ್ಲಿಕ್ಕೂ ನಾವು ಸಿದ್ಧರಿದ್ದೀವಿ ಅನ್ನೋದನ್ನ ಈ ಚಿಕ್ಕ ಗ್ರಾಮ, ಕೇವಲ ಲಿಂಗಾಯತ ಪಂಚಮಸಾಲಿ ಸಮಾಜ ಎಪ್ಪತ್ತರಿಂದ ಎಪ್ಪತ್ತು ಮನೆ ಮಾತ್ರ, ಉಳಿದ ಎಲ್ಲ ನಮ್ಮ ಹಾಲು ಮತ್ತು ಸಮಾಜ ಐತಿ, ಉಪ್ಪಾರ ಸಮಾಜ ಐತಿ, ಮಾಳಿ ಸಮಾಜ, ಅನೇಕ ಸಮುದಾಯಗಳದಾವೆ ಇಲ್ಲಿ, ದಲಿತ ಸಮುದಾಯ. ಕೇವಲ ಎಪ್ಪತ್ತು ಮನೆ ಇರ್ತಕ್ಕಂಥ ಈ ಸಮಾಜ ಅವತ್ತು ನಮ್ಮ ಕುರುಬ ಸಮುದಾಯದವರು ಎಲ್ಲ ಸಮಾಜದ ಸಹಕಾರ ಪಡ್ಕೊಂಡು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಮಾಡಿದ್ರು. ಅದು ನೋಡ್ಬಿಟ್ಟು ನಮ್ಮ ಸಮುದಾಯದವರಿಗೂ ಮನಸ್ಸಿನಲ್ಲಿ ಒಂದು ಭರವಸೆ ಮೂಡ್ತು. ಚೆನ್ನಮ್ಮನ ಮಾನಸ ಪುತ್ರ ಆಗಿರ್ತಕ್ಕಂಥ ರಾಯಣ್ಣನ ಪ್ರತಿಮೆ ಮಾಡ್ಯಾರ ಅಂದಮೇಲೆ ಚೆನ್ನಮ್ಮ ರಾಯಣ್ಣನ ಮಾತೃ ಸ್ವರೂಪ ಇರ್ತಕ್ಕಂಥ ತಾಯಿ ಚೆನ್ನಮ್ಮ ಪ್ರತಿಮೆ ನಾವ್ ಯಾಕೆ ಮಾಡಬಾರ್ದು ಅಂತೇಳಿ, ಸಂಖ್ಯೆ ಕಡಿಮೆ ಇರ್ಬೋದು, ಆರ್ಥಿಕ ತೊಂದರೆ ಇರ್ಬೋದು, ಆದ್ರೆ ರಾಯಣ್ಣನ ಆಶೀರ್ವಾದ ಪಡ್ಕೊಂಡು ಚೆನ್ನಮ್ಮನ ಸಂಕಲ್ಪ ತೊಟ್ಟು ನಾವ್ಯಾಕೆ ಮಾಡಬಾರ್ದು ಅಂತೇಳಿ ಮೂರು ವರ್ಷಗಳ ಕಾಲ ಒಂದು ಚಿಕ್ಕ ಗ್ರಾಮ, ಸುಮಾರು ಮೂವತ್ತಡಿ ಎತ್ತರದ, ಸುಮಾರು ಹನ್ನೆರಡು ಅಡಿ ಎತ್ತರದ ಕಂಚಿನ ಮೂರ್ತಿ, ಇಪ್ಪತ್ತಡಿ ಎತ್ತರದ ಕಲ್ಲಿನ ಪೀಠವನ್ನು ಕಟ್ಟಿ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವ ತಾಲೂಕು ಯಾವ ಗ್ರಾಮಗಳಲ್ಲಿ ಮಾಡಿರ್ತಕ್ಕಂಥ ಕಂಚಿನ ಪ್ರತಿಮೆಯನ್ನು ಮಾಡಿ ಪಂಚಮಸಾಲಿ ಸಮಾಜದವರು ಕೇವಲ ಭಾಷಣ ಮಾಡಿ ಸಮಾರಂಭ ಮಾಡಲ್ಲ. ಸಂದರ್ಭ ಅಂದ್ರೆ ಒಂದು ಸಂಕಲ್ಪ ತೊಟ್ರೆ ಇತಿಹಾಸವನ್ನು ನಿರ್ಮಾಣ ಮಾಡಲು ಸಿದ್ಧರಿದ್ದೀವಿ ಅನ್ನೋದನ್ನ ಮದಬಾವಿ ಗ್ರಾಮದ ನಮ್ಮ ಸಮಾಜದವರು ಮಾಡಿ ತೋರಿಸಿದ್ದಾರೆ. ಹಾಗಾಗಿ ಇವತ್ತು ಚೆನ್ನ ರಾಯಣ್ಣನಿಗೂ ಖುಷಿ ಆಗೈತಿ, ಚೆನ್ನಮ್ಮನಿಗೂ ಖುಷಿ ಆಗೈತಿ. ರಾಯಣ್ಣನ ಅನ್ಕೊಂಡಿದ್ರು, ಇಲ್ಲ ನಮ್ಮ ತಾಯಿ ಚೆನ್ನಮ್ಮ ಪ್ರತಿಮೆ ಯಾಕೆ ಮಾಡಿಲ್ಲ ಅಂತೇಳಿ. ಚೆನ್ನಮ್ಮನ ಅನ್ಕೊಂಡಿದ್ದು ನನ್ನ ಮಗನು ಪ್ರತಿಮೆ ಮಾಡಿ ನಂದು ಯಾಕೆ ಮಾಡಿಲ್ಲ ಅಂತೇಳಿ. ಇವತ್ತು ಇಬ್ಬರು ಪ್ರತಿಮೆ ಮಾಡಿ ಅವರಿಬ್ಬರಿಗೂ ಸಂತೋಷ ಪಡಿಸುವ ಮೂಲಕವಾಗಿ ಇಡೀ ಕರ್ನಾಟಕದಲ್ಲಿ ಒಂದು ಹೊಸ ಪರಂಪರೆಗೆ ನಾಂದಿ ಕೆಲಸವನ್ನ ಮದಬಾವಿ ಗ್ರಾಮ ಮಾಡಿದೆ ಅನ್ನುವಂಥ ಮಾತಿನ ಇಚ್ಛೆ ಪಡ್ತೀನಿ. ಸುಮಾರು ಒಂದು ಎಂಟತ್ತು ವರ್ಷಗಳ ಹಿಂದೆ ನಮ್ಮ ಸಿದ್ದು ಸೌದೆಯರ ಊರು ಚಿಕ್ಕಪಡಸಲಗಿ ಗ್ರಾಮದಲ್ಲಿ ಒಂದು ಹೊಸ ಪರಂಪರೆ ನಾಂದಿ ಆಡಿದ್ರು. ಅಲ್ಲಿ ಹಿರೇಪಡಸಲಗಿ ಏನು ಚೆನ್ನಮ್ಮ ಮತ್ತು ರಾಯಣ್ಣನ ಸಮುದಾಯದವರು ಇಬ್ಬರು ಕೂಡ್ಕೊಂಡು ಚೆನ್ನಮ್ಮನ ಮೂರ್ತಿ ಮಾಡ್ಬೇಕಂತೇಳಿ ಲಿಂಗಾಯತರು, ರಾಯಣ್ಣನ ಮೂರ್ತಿ ಮಾಡ್ಬೇಕಂತ ಕುರುಬರು ಇಬ್ಬರು ಕೂಡಿ ಮೀಟಿಂಗ್ ಮಾಡಿ, ನಾ ಇಬ್ರು ಒಬ್ಬರು ಬೇರೆ ಬೇರೆ ಮಾಡೋದು ಬೇಡ, ಇಬ್ಬರು ಕೂಡಿ ಮಾಡಬೇಡ ಅಂತ ತಿಳ್ಕೊಂಡು ಇಬ್ಬರು ಕೂಡಿ ಚಿಕ್ಕದಾಗಿರ್ತಕ್ಕಂಥ ಕಂಚಿನ ಪ್ರತಿಮೆಯನ್ನು ರಾಯಣ್ಣಂದು ಮತ್ತು ಚೆನ್ನಮ್ಮನ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿ ಕರ್ನಾಟಕದ ಮೂವತ್ತು ಸಾವಿರ ಹಳ್ಳಿಗಳಲ್ಲಿ ಚೆನ್ನಮ್ಮನ ಮೂರ್ತಿಯನ್ನ ಚೆನ್ನಮ್ಮನ ಸಮಾಜರು ಮಾಡ್ತಿದ್ರು, ರಾಯಣ್ಣನ ಮೂರ್ತಿ ರಾಯಣ್ಣ ಸಮಾಜ ಮಾಡ್ತಿದ್ರು. ಆದ್ರೆ ಹಿರೇಪಡಸಲಗಿ ಗ್ರಾಮದಲ್ಲಿ ಸಿದ್ದು ಸೌದಿಯವರ ನೇತೃತ್ವದೊಳಗೆ ತಾಯಿ ಮಗನ ಪ್ರತಿಮೆಯನ್ನು ಮಾಡಿ ಆ ಚೆನ್ನಮ್ಮನ ಮೂರ್ತಿ ಉದ್ಘಾಟನೆಯನ್ನ ವಿನಯ್ ಕುಲಕರ್ಣಿ ಕೂಟ ಮಾಡಿಸಿದ್ರು. ರಾಯಣ್ಣನ ಪ್ರತಿಮೆ ರಾಯಣ್ಣನ ಪ್ರತಿಮೆ ಉದ್ಘಾಟನೆಯನ್ನ ವಿನಯ್ ಕುಲಕರ್ಣಿ ಕೂಟ ಮಾಡಿಸಿದ್ರು. ಚೆನ್ನಮ್ಮನ ಪ್ರತಿಮೆ ಉದ್ಘಾಟನೆ ಈಶ್ವರಪ್ಪ ಕೂಟ ಮಾಡಿಸಿ ಒಂದು ಹೊಸ ಪರಂಪರೆ ಮಾಡುವಂತ ಕೆಲಸವನ್ನು ಅವತ್ತು ಸಿದ್ದು ಸೌದಿಯವರು ಆ ಊರಿನ ಹಿರಿಯರು ಕೂಡ್ಕೊಂಡು ಮಾಡಿರ್ತಕ್ಕಂಥದ್ದು. ಈ ಮೂಲಕವಾಗಿ ಇವತ್ತು ಚೆನ್ನಮ್ಮ ನಮಗೆಲ್ಲ ಒಂದು ಅಭಿಮಾನ, ನಮ್ಮ ಲಿಂಗಾಯತರು, ನಮ್ಮ ಪಂಚಮಸಾಲಿ ಸಮಾಜದ ಅಂತ ಅಭಿಮಾನ. ಆದ್ರೆ ಆ ತಾಯಿ ರಾಷ್ಟ್ರದ ಸಂಪತ್ತು. ರಾಯಣ್ಣ ನಮ್ಮ ಹಾಲು ಮತ್ತು ಸಮಾಜದಂತ ಅಭಿಮಾನ, ಆದ್ರೆ ಅವರು ರಾಷ್ಟ್ರದ ಪುರುಷರು. ಅದೇ ರೀತಿ ಭಗೀರಥ ಮಹರ್ಷಿಗಳು, ಅವರು ನಮ್ಮ ಸಮುದಾಯ ಎನ್ನುವಂಥದ್ದು ಉಪ್ಪಾರ ಸಮಾಜಕ್ಕೆ ಅಭಿಮಾನ, ಆದ್ರೆ ಅವರು ಈ ರಾಷ್ಟ್ರದ ಜಲಸಂಪತ್ತು. ಹಾಗಾಗಿ ಹಾಲು ಮತ್ತು ಸಮಾಜದ ಹಾಲು, ಪಂಚಮಸಾಲಿ ಸಮಾಜದ ಭೂಮಿ ತಾಯಿಯ ಮಣ್ಣು ಮತ್ತು ಉಪ್ಪಾರ ಸಮಾಜದ ನೀರು. ನೀರು ಬಿಟ್ರೆ ಮಣ್ಣಿಲ್ಲ, ಮಣ್ಣು ಬಿಟ್ರೆ ಹಾಲಿಲ್ಲ. ಹಾಲಿಗೂ ನೀರು ಬೇಕು, ನೀರಿಗೆ ಮಣ್ಣು ಬೇಕು. ನೀರು, ಹಾಲು, ಮಣ್ಣು ಕೂಡಿದಾಗ ಮಾತ್ರ ಈ ಭಾರತ ಗಟ್ಟಿಗೊಳ್ಳಲಿಕ್ಕೆ ಸಾಧ್ಯವಿದೆ. ಆ ಮೂಲಕವಾಗಿ ಜನಸಂಪತ್ತು, ಆ ಮೂಲಕವಾಗಿ ಕೃಷಿ ಸಂಪತ್ತು, ಆ ಮೂಲಕವಾಗಿ ಗೋಮಾತೆ ಸಂಪತ್ತನ್ನು ಉಳಿಸುವಂತ ಒಳಗೆ ಇವತ್ತೆಲ್ಲರೂ ಕೂಡ್ಕೊಂಡು ಅಂತ ಸಮಾಜವನ್ನು ಕಟ್ಟುವ ಕೆಲಸವನ್ನ ಎಲ್ಲರೂ ಕೂಡ್ಕೊಂಡು ಮಾಡ್ಬೇಕಾಗಿದೆ. ಆ ಹಿನ್ನೆಲೆ ಒಳಗೆ ಇವತ್ತು ಮದಬಾವಿ ಗ್ರಾಮ, ನಾನು ಬಂದ ಕೂಡ ಕೇಳಿದೆ, ಊರಿನ ಇತಿಹಾಸವನ್ನು ಕೇಳಿದಾಗ ಹೇಳ್ತದೆ, ಈ ಬಾವಿ ಈ ಊರಿಗೆ ಒಂದು ದೊಡ್ಡ ಪವಾಡ ಶಕ್ತಿ ಏನಪ್ಪ ಅಂದ್ರೆ, ಈ ಊರಾಗಿರ್ತಕ್ಕಂಥ ಬಾವಿ ಅದು ಅನೇಕ ಕಾಯಿಲೆಗಳನ್ನು ಗುಣಪಡಿಸುವಂತ ಬಾವಿ. ಇವತ್ತು ಯಾವ್ದಾದ್ರು ಸುತ್ತಮುತ್ತ ಹಳ್ಳಿಗೆ ಯಾರಿಗಾದ್ರೂ ಏನಾದ್ರೂ ಪಶುಗಳು ಅಥವಾ ಪ್ರಾಣಿಗಳು ಕಡಿದ್ರೆ ಯಾವ ಆಸ್ಪತ್ರೆಗೆ ಹೋದ್ರೂ ಸಹ ಆ ಕಾಯಿಲೆ ವಾಸ ಆಗಲ್ಲ. ಮದಬಾವಿ ಗ್ರಾಮದ ಆ ಬಾವಿ ನೀರು ಹಾಕ್ಬಿಟ್ರೆ ಎಲ್ಲ ಕಾಯಿಲೆ ವಾಸ ಆಗೋಷ್ಟು ಮಟ್ಟಿಗೆ ಈ ಭಾಗದ ಜನರ ನಂಬಿಕೆ ಇದೆ. ಅಂತ ಒಂದು ಆಯುರ್ವೇದ ಗುಣ ಹೊಂದಿರತಕ್ಕಂಥ ಗ್ರಾಮ. ಇಂಥ ಒಂದು ಗ್ರಾಮದಲ್ಲಿ ಇವತ್ತು ಚೆನ್ನಮ್ಮನ ಮೂರ್ತಿಯನ್ನ ಕಷ್ಟಪಟ್ಟು ಮಾಡಿ ಮೂರು ವರ್ಷಗಳ ಕನಸನ್ನ ನನಸನ್ನಾಗಿಸೋ ಕೆಲಸ ಮಾಡಿದ್ದಾರೆ. ನಾನು ಬಹಳಷ್ಟು ತಾಲೂಕುಗಳಲ್ಲಿ ಚೆನ್ನಮ್ಮನ ಮೂರ್ತಿ ಅಡಿಗಲ್ ಸಮಾರಂಭ ಆಗ್ತವೆ, ಅಡಿಗಲ್ ಸಮಾರಂಭ ಮಾಡಿ ಹಂಗೆ ಉಳಿದ್ಬಿಡ್ತು, ಮಾಡ್ಲಿಕ್ಕೆ ಸಮಯ ಸಂದರ್ಭ ಕೂಡಿ ಬಂದಿರಲ್ಲ. ಅದು ಒಂದು ಗ್ರಾಮದವರು ಇಂಥ ಕಂಚಿನ ಮೂರ್ತಿ ಮಾಡೋದ್ ಮೂಲಕವಾಗಿ ಮತ್ತೊಂದು ಗ್ರಾಮಕ್ಕೆ ಆದರ್ಶವಾಗುವಂತ ಕೆಲಸ ಮಾಡಿದರೆ ನಾನು ನಮ್ಮ ಸಮಾಜ ಬಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅವ್ರು ಮೂರು ವರ್ಷ ಶ್ರಮ ಪಟ್ಟಿದ್ ನೋಡಿದ್ರೆ ಸಿದ್ದು ಸೌದಿ ಅಂತವರು ಗಟ್ಟಿ ಅದಾರೆ, ಇನ್ನು ಅನೇಕ ದಾನಿಗಳು ಗಟ್ಟಿ ಅದ್ರ ಕಾರಣಕ್ಕೆ ಮನಸ್ಸು ಮಾಡಿದ್ರು. ಬಹಳ ಹಳ್ಳಿಗಳಲ್ಲಿ ಮೂರ್ತಿ ಮಾಡೋದು ಬಹಳ ಕಷ್ಟ. ಅದಕ್ಕೆ ನಮ್ಮ ಸಮಾಜ ಬಾಂಧವರು ಹೇಳಿಕೆ ಇಚ್ಛೆ ಪಡ್ತೀನಿ, ಪ್ರತಿ ಹಳ್ಳಿಯಲ್ಲಿ ಸಮಾನ ಸಂಕೇತವಾಗಿರ್ತಕ್ಕಂಥ ಬಸವಣ್ಣನ ಸರ್ಕಲ್ ಮತ್ತು ಚೆನ್ನಮ್ಮನ ಸರ್ಕಲ್. ಚೆನ್ನಮ್ಮನ ಸರ್ಕಲ್ ಮಾಡೋಕಪ್ಪ ಕಂಚಿನ ಮೂರ್ತಿನೇ ಮಾಡ್ಬೇಕು ಅಂತ ಯಾರು ಸಹ ಆ ರೀತಿಯಾಗಿರ್ತಕ್ಕಂಥ ಗಟ್ಟಿತನವನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಡಿ. ನಿಮಗೆ ಅನುಕೂಲ ಇದ್ರೆ ಚೆನ್ನಮ್ಮನ ಕಂಚಿನ ಮೂರ್ತಿ ಮಾಡ್ರಿ, ಅನುಕೂಲ ಇಲ್ಲ ಅಂತ ತಿಳ್ಕೊಂಡು ಬಹಳ ಕಷ್ಟಪಟ್ಟು ವ್ಯರ್ಥವನ್ನು ಮಾಡೋದಕ್ಕಿಂತ ಅದೇ ಹಣದಲ್ಲಿ ಚೆನ್ನಮ್ಮನ ಹೆಸರಲ್ಲಿ ಒಂದು ಚಿಕ್ಕದಾಗಿರ್ತ ಸರ್ಕಲ್ ಮಾಡ್ರಿ. ಅದು ಸ್ವಲ್ಪ ಆರ್ಥಿಕ ಅನು ಸಾಕ ಸ್ವಲ್ಪ ಕಡಿಮೆ ಇತ್ತಪ್ಪ ಅಂದ್ರೆ ಚೆನ್ನಮ್ಮನ ಹೆಸರು ಲೈಬ್ರರಿ ಮಾಡೋದ್ ಮೂಲಕವಾಗಿ ಆ ಭಾಗದಲ್ಲಿ ಒಂದು ಕ್ರಿಯಾ ಕೆಲಸ ಮಾಡುವಂತ ಕೆಲಸನ ತಾವೆಲ್ಲ ಮಾಡಿ. ನಮಗೆ ಅನುಕೂಲ ಇತ್ತಪ್ಪ ಒಂದ್ ಸಣ್ಣದಾಗಿ ಬೋರ್ಡ್ ಹಾಕಿ ಮಾಡಿದ್ರು ಚೆನ್ನಮ್ಮ ನಿಮಗೆ ಗೌ ನಿಮ್ಮನ್ನು ಖುಷಿ ನೋಡಿ ಖುಷಿ ಪಡ್ತಾರೆ. ಇನ್ನೂ ನಿಮ್ಗೆ ಅನುಕೂಲ ಇತ್ತಪ್ಪ ಒಂದು ಜೆಂಡಾ ಹಾಸಿ, ಒಂದು ಚೆನ್ನಮ್ಮನ ಧ್ವಜ ಹಾಕಿ ಜೆಂಡಾ ಕಟ್ಟಿ ಮೂರ್ತಿ ಮಾಡಿ. ಆದ್ರೆ ಕಂಚಿನ ಮೂರ್ತಿಯನ್ನು ಮಾಡ್ಲೇಬೇಕು ಅಂತ ಹೇಳ್ಕೊಂಡು ಮೂರಾರು ವರ್ಷಗಳ ಕಾಲ ಕಷ್ಟಪಟ್ಟು ಅಲ್ಲಿ ಇಲ್ಲಿ ವ್ಯರ್ಥ ಮಾಡೋಕ್ಕಿಂತ ದೇವರ ಅನುಕೂಲ ಕೊಟ್ಟ ಕಂಚಿನ ಮೂರ್ತಿನ ಮಾಡೋಣ. ಅನುಕೂಲ ಇಲ್ಲ ಅಂತೇಳಿ ಕ ಕಲ್ಲಿನ ಮೂರ್ತಿ ಕಂಚಿನ ಮೂರ್ತಿ ಮಾಡೋದು ಬಿಡೋದು ಬೇಡಕ್ ಹೋಗ್ಬೇಡ್ರಿ. ಅಲ್ಲಿ ಸಾಂಕೇತಿಕವಾಗಿ ಒಂದು ಸರ್ಕಲ್ ಮಾಡ್ರಿ, ಸಾಧ್ಯವಾದ ಫೈಬರಿನ ಮೂರ್ತಿ ಮಾಡಿದ್ರೆ ಅದೊಂದು ಇಪ್ಪತ್ತು ವರ್ಷ ಬರುತ್ತೆ. ಈ ಮೂಲಕವಾಗಿ ಹಳ್ಳಿ ಹಳ್ಳಿಗಳಲ್ಲಿ ಆ ಕೆಲಸ ಮಾಡ್ರಿ. ಇನ್ನೂ ನಮ್ಮ ಚೆನ್ನಮ್ಮ ತಾಯಿಗೆ ಸಂಬಂಧ ಬೇಕಪ್ಪ ಅಂತಂದ್ರೆ ಆ ತಾಯಿ ಹೆಸರು ಒಂದು ಸಮುದಾಯ ಭವನ ಮಾಡ್ರಿ, ಆ ತಾಯಿ ಹೆಸರು ಶಾಲೆ ಮಾಡ್ರಿ, ಆ ತಾಯಿ ಹೆಸರಲ್ಲೇ ಒಂದು ಲೈಬ್ರರಿ ಮಾಡೋದ್ರ ಮೂಲಕವಾಗಿ ನಮ್ಮ ಮಕ್ಕಳಲ್ಲಿ ಜ್ಞಾನ ಸಂಪತ್ತನ್ನು ಹೆಚ್ಚಿಸುವ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನು ಹೇಳ್ತಾ, ಒಂದು ಕಾಲದಲ್ಲಿ ಚೆನ್ನಮ್ಮನ ಮೂರ್ತಿ ಕೇವಲ ಎರಡೇ ಕಡೆ ಕಾಣ್ತಿದ್ವಿ. ಅದು ಚೆನ್ನಮ್ಮನ ಕಿತ್ತೂರಲ್ಲಿ, ತಪ್ಪಿದ್ರೆ ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್. ಅಲ್ಲಿ ಬಿಟ್ಟರೆ ಚೆನ್ನಮ್ಮನ ಮೂರ್ತಿಯಲ್ಲಿ ಕಾಣ್ತಿದ್ದಿಲ್ಲ.
ಯಾವಾಗ ಪಂಚಮಸಾಲಿ ಸಮುದಾಯದ ಸಂಘಟನೆ ಆರಂಭಗೊಳ್ತು, ನಮಗೆ ಯಾರನ್ನ ಆದರ್ಶ ಹಿಡ್ಕೋಬೇಕು ಅಂತ ಪ್ರೇರಣೆ ಇರಲಿಲ್ಲ. ಧಾರ್ಮಿಕವಾಗಿ ಬಸವಣ್ಣವರಿದ್ರು, ಮಠಮಾನ್ಯಗಳಿದ್ರು, ಆದ್ರೆ ನಾವು ಒಂದು ಲಾಂಛನ ಹಿಡ್ಕೋಬೇಕು ಅಂತೇಳಿ ಅವತ್ತು ನಮ್ಮ ಜನರಿಗೆ ಬಂದಿರತಕ್ಕಂಥ ಯೋಚನೆ ಕಿತ್ತೂರಾಣಿ ಚೆನ್ನಮ್ಮ. ಆ ತಾಯಿ ನಮ್ಮ ಸಮುದಾಯ ಜನಿಸಿದ ಕಾರಣಕ್ಕೆ ಆ ತಾಯಿಯನ್ನೇ ಲಾಂಛನ ಹಿಡ್ಕೊಂಡು ಸಂಘಟನೆ ಮಾಡ್ಬೇಕು ಅಂತೇಳಿ ನಾವೆಲ್ಲರೂ ಸಂಘಟನೆ ಮಾಡಿದ ಪರಿಣಾಮ ಕೇವಲ ಬೆಳಗಾವಿಗೆ ಮತ್ತು ಹುಬ್ಬಳ್ಳಿಗೆ ಸೀಮಿತವಾಗಿ ಚೆನ್ನಮ್ಮನ ಸರ್ಕಲ್ ಇವತ್ತು ಕರ್ನಾಟಕದ ಎಲ್ಲಾ ತಾಲೂಕಲ್ಲಿ ಚೆನ್ನಮ್ಮನ ಸರ್ಕಲ್ ಆಗ್ತಾ ಇದೆ, ಎಲ್ಲಾ ಗ್ರಾಮದಲ್ಲಿ ಚೆನ್ನಮ್ಮನ ಸರ್ಕಲ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಕರ್ನಾಟಕ ಸರ್ಕಾರ ಚೆನ್ನಮ್ಮನ ಜಯಂತಿಯನ್ನು ಮಾಡ್ಲಿಕ್ಕೆ ಮುಂದೆ ಬಂದೈತೆ. ಕಳೆದ ವರ್ಷ ಕೇಂದ್ರ ಸರ್ಕಾರ ಚೆನ್ನಮ್ಮನ ಪ್ರತಿಮೆಯನ್ನೇನು ಕಂಚಿನ ಮೂರ್ತಿಯನ್ನ ಯತ್ನಾಳ್ ಗೌಡರು ರೈಲ್ವೆ ಮಿನಿಸ್ಟರ್ ಆದಾಗ ವಾಜಪೇಯಿ ಅವರೇನು ಉದ್ಘಾಟನೆ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಯಾವ ಪ್ರಧಾನಮಂತ್ರಿಗಳು ಚೆನ್ನಮ್ಮನ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋ ಸೌಜನ್ಯ ಮಾಡಲಿಲ್ಲ. ಕಳೆದ ಬಾರಿ ಈರಣ್ಣ ಕಡಾಡಿ ಅವರು, ಸಿದ್ದು ಸವದಿ ಅವರು, ಅರವಿಂದ್ ಬೆಲ್ಲದವರು ಎಲ್ಲರೂ ಕೂಡ್ಕೊಂಡು ಪ್ರಯತ್ನ ಪಟ್ಟ ಪರಿಣಾಮ, ನಾವೆಲ್ಲರೂ ಪ್ರಯತ್ನ ಪಟ್ಟ ಪರಿಣಾಮ ಮೊಟ್ಟ ಮೊದಲ ಬಾರಿಗೆ ಸಂಸತ್ತಿನ ಮುಂಭಾಗಲಿರ್ತಕ್ಕಂಥ ಚೆನ್ನಮ್ಮನ ಪ್ರತಿಮೆ ಭಾರತ ಸರ್ಕಾರ ಮಾಲಾರ್ಪಣೆ ಮಾಡಿ ಚೆನ್ನಮ್ಮನ ಜಯಂತಿ ಮಾಡಿರ್ತಕ್ಕಂಥದ್ದು ಒಂದು ಹೊಸ ಇತಿಹಾಸ. ಈ ಕಾರಣಕ್ಕೋಸ್ಕರವಾಗಿ ತಡವಾಗಾದ್ರೂ ಚೆನ್ನಮ್ಮನ ಪ್ರತಿಮೆಗೆ, ಚೆನ್ನಮ್ಮನಿಗೆ ಗೌರವ ಕೊಡುವ ಕೆಲಸವನ್ನ ಇವತ್ತು ಸರ್ಕಾರಗಳು ಮಾಡ್ತಾ ಇದೆ. ನಮಗೆ ಇನ್ನೂ ಸಮಾಧಾನ ಆಗಿಲ್ಲ. ನಮ್ಮೆಲ್ಲರ ಕನಸು ಏನಾಗಿದೆ, ಚೆನ್ನಮ್ಮ ಬ್ರಿಟಿಷನ್ನು ಸೋಲಿಸಿ ಇವತ್ತಿಗೆ ಎರಡ್ನೂರ ಒಂದು ವರ್ಷ ಆಯ್ತು. ವಿಜಯದಶಮಿ ಹಬ್ಬದ ದಿವಸನೇ ಚೆನ್ನಮ್ಮ ಬ್ರಿಟಿಷನ್ನು ಸೋಲಿಸ್ತಾರೆ, ಚಂಡಿಯಾಗಿ ಚಾಮುಂಡಿಯಾಗಿ. ಅಂತ ಚೆನ್ನಮ್ಮನ ಒಂದು ಸವಿ ನೆನಪಿಗೆ ಇಡೀ ಕರ್ನಾಟಕದ ಮೂವತ್ತು ಸಾವಿರ ಹಳ್ಳಿಗಳದಪ್ಪ ಅಂದ್ರೆ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಪ್ರತಿ ಹಳ್ಳಿಯಲ್ಲಿ ಚೆನ್ನಮ್ಮನ ಸರ್ಕಲ್ ಆಗಿದೆ, ಮುಂದಿನ ದಿನಗಳಲ್ಲಿ ಇವತ್ತು ಎರಡ್ನೂರ ಒಂದನೇ ವಿಜಯೋತ್ಸವ ಮಾಡಕತ್ತಪ್ಪ ಅಂದ್ರೆ ಇನ್ನು ಬರುವಂತ ದಿನಮಾನಗಳಲ್ಲಿ ಪ್ರತಿ ಹಳ್ಳಿಯಲ್ಲಿ ಸಹ ಚೆನ್ನಮ್ಮನ ಹೆಸರು ನಾಮಫಲಕಗಳು ಅನಾವರಣಗೊಳ್ಳುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಸಂಘಟನೆಗೊಳ್ಬೇಕಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ತಿಳಿಸ್ತಾ, ಈ ಒಂದು ಚೆನ್ನಮ್ಮನ ಮೂರ್ತಿ ಉದ್ಘಾಟನೆಯ ಇನ್ನು ಅನೇಕ ನಾಯಕರು, ಬಸವನಗೌಡ ಪಾಟೀಲ್ ಯತ್ನಾಳ್, ವಿಜಯಪುರ ಶಾಸಕರು, ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಿಮ್ಮೆಲ್ಲರ ಫೈರ್ ಬ್ರ್ಯಾಂಡ್, ಇನ್ನು ಕೆಲವೇ ನಿಮಿಷಗಳು ಬರಕತ್ತಾರೆ. ಅದಕ್ಕೆ ಅವ್ರು ಬರೋವರೆಗೂ ವೇದಿಕೆ ಇರ್ತಕ್ಕಂಥ ಪೂಜ್ಯರು ಮಾತಾಡ್ತಾರೆ, ಅತಿಥಿಗಳು ಮಾತಾಡ್ತಾರೆ. ಅವ್ರ ವೇದಿಕೆ ಮೇಲೆ ಬಂದು ನಿಮ್ಮೆಲ್ಲರೂ ಉದ್ದೇಶಿಸಿ ಮಾತಾಡಿ, ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಿ, ನಾವು ನೀವು ಎಲ್ಲರೂ ಕೂಡ ಹರ ಹರ ಮಹಾದೇವ ಅನ್ಕಂತಾನೆ ಚೆನ್ನಮ್ಮ ಸರ್ಕಲ್ ಹೋಗೋಣ. ಅಲ್ಲಿ ನಿಮ್ಮೆಲ್ಲರ ಕಣ್ಣುಗಳನ್ನು ತುಂಬಿಸುವಂತ ಇತಿಹಾಸದ ದೊಡ್ಡ ಕಂಚಿನ ಮೂರ್ತಿಯ ಉದ್ಘಾಟನೆ ನೀವೆಲ್ಲರೂ ಸಹ ಸಾಕ್ಷಿ ಆಗ್ಬೇಕು ಅಂತ. ಹಾಗಾಗಿ ನೀವೆಲ್ಲರೂ ತಾಳ್ಮೆಯಿಂದ ಕೂತ್ಕೋಬೇಕು. ತಾಯಂದ್ರ ಸಹ ಯಾರು ಎದ್ದು ಹೋಗ್ಬಾರ್ದು. ನಾವೆಲ್ಲರೂ ಆ ಭಾಷಣ ಮೇಲೆ ಸೌದಿಯವರು ಮಾತಾಡ್ತಾರೆ, ನಿರಾಣಿಯವರು ಮಾತಾಡ್ತಾರೆ, ಕತ್ತಿಯವರು ಮಾತಾಡ್ತಾರೆ, ನಮ್ಮ ಸಿದ್ದಪ್ಪಣ್ಣವರು ಮತ್ತು ಪೂಜ್ಯರು ಮಾತಾಡ್ತಾರೆ, ಗೌಡ್ರು ಬಂದು ಮಾತಾಡ್ತಾರೆ. ಅವ್ರು ಬಂದು ಮಾತಾಡಿದ ಮೇಲೆ ಇಲ್ಲಿಂದ ನಾವೆಲ್ಲರೂ ನೇರ ಹೋಗೋಣ. ಲಕ್ಷ ಸಾವಿರಾರು ಸಂಖ್ಯೆ ನೀವೆಲ್ಲ ಸುತ್ತ ನೆರೆದಿರ್ಬೇಕು. ನಿಮ್ಮೆಲ್ಲರ ಸಮಕ್ಷಮದಲ್ಲಿನೇ ನಿಮ್ಮೂರಿನ ನಮ್ಮೆಲ್ಲರ ತಾಲೂಕಿನ ಎಮ್ ಎಲ್ ಚೆನ್ನಮ್ಮನ ಪ್ರತಿಮೆಯನ್ನ ಎಲ್ಲರೂ ಕೂಡ ಉದ್ಘಾಟನೆ ಮಾಡೋಣ. ಹಾಗಾಗಿ ಆ ಸಮಾರಂಭ ಮುಗಿಯೋವರೆಗೂ ತಾವ್ಯಾರು ಸಹ ಎದ್ದು ಹೋಗ್ಲಾರ್ದೆ ಈ ಸಮಾರಂಭವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮಗೆಲ್ಲರೂ ತಿಳಿಸ್ತಾ, ಇನ್ನು ಕೊನೆಯದಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಟು ಎ ಮೀಸಲಾತಿ ಹೋರಾಟವನ್ನ ನಿಲ್ಲಿಸಬೇಕು, ಮಾಡ್ಬೇಕು ಅಂತೇಳಿ ಸಾವಿರ ತಂತ್ರ ಕುತಂತ್ರ ಷಡ್ಯಂತ್ರವನ್ನ ಮಾಡಿದ್ರೂ ಸಹ ನಾವು ಒಂದು ಸಂಕಲ್ಪ ಮಾಡೀವಿ. ಏನಪ್ಪಾ ಅಂದ್ರೆ, ಯಾವುದೇ ಸರ್ಕಾರ ಬರಲಿ, ಈ ಸರ್ಕಾರ ಬರಲಿ, ಇನ್ಯಾವುದೇ ಸರ್ಕಾರ ಬರಲಿ, ಮೀಸಲಾತಿ ಸಿಗೋವರೆಗೂ ಹೋರಾಟ ನಿಲ್ಲಿಸಬಾರ್ದಂತ ಪ್ರಮಾಣ ಮಾಡೇವಿ. ಆ ಸಂಕಲ್ಪಕ್ಕೋಸ್ಕರವೇ ನಾವೆಲ್ಲರೂ ಸಹ ತ್ಯಾಗ ಮಾಡಕತ್ತೀವಿ. ನಮ್ಗೆ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ತೊಂದರೆ ಬರಲಿ, ಸಾವಿರ ತೊಂದರೆ ಸಾವಿರ ಅಪಮಾನಗಳು ಬಂದರೂ ಸಹ ಇಟ್ಟ ಹೆಜ್ಜೆ ಹಿಂದಕ್ಕೆ ಬಿಡ್ಲಾರ್ದೇನೆ ಗಟ್ಟಿಯಾಗಿರ್ತಕ್ಕಂಥ ಹೋರಾಟವನ್ನ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡ್ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಐದಾರು ತಿಂಗಳಿಂದ ಹೋರಾಟ ನಿಲ್ಲಿಸಿದ್ವಿ. ನೀವೇನಾದ್ರು ಹೋರಾಟ ಮಾಡಿದ್ರೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಏನೇನೋ ತೊಂದರೆ ಕೊಟ್ರು. ನಾವೇನೋ ಜುಪ್ ಅಂದಿಲ್ಲ. ಏನೋ ತೊಂದರೆ ಕೊಟ್ಟರೇನೆ ಬಿಟ್ಟರೆ ಒಂದು ಸಂಕಲ್ಪ ಮಾಡಿವಿ ಸಮಾಜಕ್ಕೋಸ್ಕರ ಅಂತೇಳಿ ಮೊನ್ನೆ ರಾಯಬಾಗ್ದಲ್ಲಿ ಆರೋಗ್ಯದಿಂದ ಶುರು ಮಾಡ್ಬಿಟ್ಟಿವಿ. ಅದನ್ನ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ತಾಲೂಕಲ್ಲೂ ಮಾಡ್ತೀವಿ. ಎಲ್ಲಾ ತಾಲೂಕಲ್ಲಿ ಮಾಡ್ಕೊಂಡು ಕೊನೆಗೆ ಎರಡ್ ಸಾವಿರದ ಇಪ್ಪತ್ತೆಂಟು ಇಸ್ವಿಗೆ ನಮ್ ಜನ ಏನ್ ತೀರ್ಮಾನ ಮಾಡ್ತಾರೆ, ಯಾರು ನಮಗೆ ಸಹಕಾರ ಕೊಡ್ತಾರೋ ಅವರೇ ನಮ್ಮ ಆಶೀರ್ವಾದ, ಯಾರು ನಮಗೆ ಅಸಹಕಾರ ಕೊಟ್ಟವರು, ಯಾರು ನಮಗೆ ತೊಂದರೆ ಕೊಟ್ಟವರು ಅವ್ರೇ ನಾವೆಲ್ಲರೂ ಅಸಹಕಾರ ಕೊಡುವಂತ ಪ್ರತಿಜ್ಞೆಯನ್ನು ಮಾಡುವ ಮೂಲಕವಾಗಿ ಸಮಾಜವನ್ನ ಸಂಘಟಿಸೋ ಕೆಲಸವನ್ನ, ಹೋರಾಟ ಮಾಡುವಂತ ಕೆಲಸವನ್ನ ನಾವೆಲ್ಲರೂ ಸೇರ್ಕೊಂಡ್ ಮಾಡೋಣ. ಡಿಸೆಂಬರ್ ಹತ್ತನೇ ತಾರೀಕು ಸುವರ್ಣ ವಿಧಾನಸೌಧ ಮುಂದೆ ನಮಗೆಲ್ಲ ಲಾಠಿ ಚಾರ್ಜ್ ಮಾಡಿದ್ರು, ದನಕ್ಕೆ ಕೊಡ್ದಂಗೆ ಹೊಡೆದ್ರು, ಮಾರಣಾಂತಿಕ ಹಲ್ಲೆ ಮಾಡಿದ್ರು. ನೀವೆಲ್ಲ ನೊಂದ್ಕೊಂಡ್ರಿ, ಬೆಂದ್ಕೊಂಡ್ರಿ, ಎಲ್ಲಾ ಮಾಡಿದ್ರಿ. ಅಷ್ಟೆಲ್ಲಾ ತೊಂದರೆ, ಅಷ್ಟೆಲ್ಲಾ ಅನ್ಯಾಯ ಆದ್ರೂ ಯಾವ ಕಾರಣಕ್ಕೂ ನಮ್ ಜನ ಜುಪ್ಪಂದಿಲ್ಲ. ಧೈರ್ಯವಾಗಿ ನಾವೆಲ್ಲರೂ ಸಂಘಟನೆ ಮಾಡೋಣ. ಆ ಹೋರಾಟ ನಿಂತಿಲ್ಲ, ನಿರಂತರವಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನು ಅನೇಕ ಪೂಜ್ಯರು ಮಾತಾಡ್ತಾರೆ, ಅನೇಕ ಹಿರಿಯರು ಮಾತಾಡ್ತಾರೆ, ಅವರೆಲ್ಲರ ಮಾತುಗಳು ನಾವೆಲ್ಲರೂ ಸಹ ಕೇಳೋಣ. ಯಾರು ಸಹ ಕಾರ್ಯಕ್ರಮ ಮುಗಿಯೋವರೆಗೂ ಎದ್ದು ಹೋಗ್ಬಾರ್ದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಸಮಾರಂಭವನ್ನು ಸಂಘಟನೆ ಮಾಡ್ತಕ್ಕಂಥ ಎಲ್ಲಾ ಗ್ರಾಮದ ಪದಾಧಿಕಾರಿಗಳಿಗೂ ತಮ್ಗೆಲ್ಲರಿಗೂ ಮತ್ತೊಮ್ಮೆ ಶರಣಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೀನಿ. ವಿಶೇಷವಾಗಿ ಅನ್ನದಾಸೋಹದ ವ್ಯವಸ್ಥೆಯನ್ನ, ಆ ಪ್ರಸಾದದ ವಿತರಣೆ ಮಾಡೋ ವ್ಯವಸ್ಥೆಯನ್ನು ಜವಾಬ್ದಾರಿ ತೆಗೆದುಕೊಂಡವರು ನಮ್ಮ ಜಮಖಂಡಿ ತಾಲೂಕಿನ, ನಮ್ಮ ರಬಕವಿ ತಾಲೂಕಿನ ಜಗದಾಳ ಮತ್ತು ನಾವಲಿ ಗ್ರಾಮದವರು. ಅವರಿಗೆಲ್ಲರಿಗೂ ಈ ಮೂಲಕವೇ ಧನ್ಯವಾದ ಅರ್ಪಿಸ್ತಾ, ನೀವೆಲ್ಲರೂ ಶಾಂತಿ ಕೂತ್ಕೊಂಡು ಸಮಾರಂಭ ಯಶಸ್ವಿಗೊಳಿಸ್ಕೊಡ್ರಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಲಿಂಗ, ಜೈ ಪಂಚಮಸಾಲಿ.
ಇಲ್ಲಿ ಒಳಗಡೆ ಯಾರ್ಯಾರು ಗಾಡಿ ತರಬೇರಿ.